ಈಗ ಮೈಕ್ರೋ ಫೈನಾನ್ಸ್ ನಲ್ಲಿ ಕೆಲವು ಬಾರಿ ಆಸ್ಪತ್ರೆಯ ಒಂದು ಖರ್ಚು ವೆಚ್ಚಗಳಿಗೆ ಹಣ ಹಿಂದೆ ಸಾಲ ಮಾಡತಕ್ಕಂಥದ್ದು, ಏನೋ ಒಂದು ಒಳ್ಳೆಯ ಮನೆ ಕಟ್ಟಬೇಕು ಅಂತೇಳಿ ಸಾಲ ಮಾಡತಕ್ಕಂಥದ್ದು, ಇಲ್ಲ ಕೆಲವು ನಮ್ಮ ಇತ್ತೀಚಿನ ನಮ್ಮ ಯುವಕರಲ್ಲಿ ಎಂಥದ್ದು ನಿಮ್ಮ ಆನ್ಲೈನ್ ಅಂತಕ್ಕಂಥದ್ದು ಏನು ಬಂದ್ಬಿಟ್ಟಿದೆ. ಒಂದು ಕಡೆ ನಾವು ವೈಜ್ಞಾನಿಕವಾಗಿ ಬೆಳೀತಾ ಇದ್ದೀವಿ, ಆ ಆನ್ಲೈನ್ ನ ಒಂದು ವ್ಯಾಮೋಹಕ್ಕೊಳಗಾಗಿ ಏನೋ ದುಡ್ಡು ಸಂಪಾದನೆ ಮಾಡಬಹುದು ಅಂತ ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಕುಟುಂಬಗಳೇ ಸರ್ವನಾಶ ಆಗ್ತಕ್ಕಂಥ ಒಂದು ದಿನಗಳು ಕಾಣ್ತಾ ಇದ್ದೇವೆ. ಇದೆಲ್ಲದಕ್ಕೂ ಒಂದು ಕಡಿವಾಣವನ್ನ ನಾವು ಹಾಕದೇ ಇದ್ರೆ ನಾವು ಈ ಒಂದು ಸರ್ಕಾರಗಳ ಒಂದು ಕಾರ್ಯಕ್ರಮಗಳ ಮುಖಾಂತರ ಎಷ್ಟೇ ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆಯನ್ನ ಕಂಡ್ರು ಕುಟುಂಬಗಳ ಪರಿಸ್ಥಿತಿ ಏನಾಗ್ತಿದೆ ಅಂತಕ್ಕಂಥದ್ದನ್ನ ನಾವೆಲ್ಲ ಯೋಚನೆ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಈಗಾಗಲೇ ನಮ್ಮ ಕೃಷಿ ವಿಚಾರ ಸಂಕಿರಣದಲ್ಲಿ ಕೃಷಿಕರು ಕೃಷಿಕರು ಅಂದ್ರೆ ಬಹುಶಃ ರೈತರು ಅಂತಕ್ಕಂಥದ್ದು ನಾವು ಚರ್ಚೆ ಮಾಡಿದಾಗ ನಮ್ಮನ್ನ ಮೂರನೇ ದರ್ಜೆನಲ್ಲಿ ಇಡ್ತಾರೆ ರೈತರನ್ನ. ಅದು ಅತ್ಯಂತ ನೋವಿನ ಸಂಗತಿ. ರೈತರ ಪರವಾದಂತಹ ಕಾರ್ಯಕ್ರಮಗಳು ನೋಡ್ಲಿಕ್ಕೆ ಹೇಳ್ತಕ್ಕಂಥದ್ದು ನೋಡಿದಾಗ ಬಹಳ ಚೆನ್ನಾಗಿ ಕಾಣುತ್ತದೆ. ಇಲ್ಲಪ್ಪ, ನಮ್ಮ ರೈತರ ಬದುಕು ಉತ್ತಮ ಅಂತ ರೀತಿಯಲ್ಲಿ ತರ್ತಕ್ಕಂಥ ಕಾರ್ಯಕ್ರಮಗಳನ್ನು ಜಾರಿಗೆ ತರ್ತೀವಿ ಅಂತೇಳಿ. ಆದ್ರೆ ನಾವು ಆ ಒಂದು ಗ್ರೌಂಡ್ ರಿಯಾಲಿಟಿಗೆ ಹೋಗಿ ನೋಡಿದಾಗ ನಮ್ಮ ರೈತರ ಬದುಕು ಏನಾಗಿದೆ ಅಂತಕ್ಕಂಥದ್ದು ಸ್ವಲ್ಪ ನಮ್ಮ ಆತ್ಮಕ್ಕೆ ನಾವು ನಾವೇ ಪ್ರಶ್ನೆ ಹಾಕೊಂಡಾಗ, ಈಗಾಗಲೇ ನಿನ್ನೆ ದಿನ ಮೊನ್ನೆ ಗಣರಾಜ್ಯೋತ್ಸವ ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವನ ಅತ್ಯಂತ ಅದ್ದೂರಿಯಾಗಿ ನಾವು ಆಚರಣೆ ಮಾಡಿದ್ದೇವೆ. ದೇಶದಲ್ಲಿ ಯಾವ ರೀತಿ ನಾವು ಪ್ರಗತಿ ಕಂಡಿದ್ದೇವೆ ಅದೆಲ್ಲವನ್ನ ನೀವು ನೋಡಿದ್ದೀರಿ. ಆದರೆ ನಮ್ಮ ರೈತರ ಪ್ರಗತಿ, ದೇಶದ ಪ್ರಗತಿ ಬೇರೆ ಬೇರೆ ರಂಗದಲ್ಲಿ, ಆಟೋಮೊಬೈಲ್ ಇಂಡಸ್ಟ್ರಿಗಳಿರ್ಬೋದು, ಎಲೆಕ್ಟ್ರಾನಿಕ್ ಇಂಡಸ್ಟ್ರಿ ಇರ್ಬೋದು, ಈಗ ಸೆಮಿ ಕಂಡಕ್ಟರ್ ವಿಷಯದಲ್ಲಿರ್ಬೋದು, ಹಲವಾರು ರೀತಿಯ ಒಂದು ಪ್ರೋಗ್ರೆಸ್ ಇದೆ. ಆದ್ರೆ ನಮ್ಮ ರೈತರ ಪ್ರೋಗ್ರೆಸ್ ಎಷ್ಟು ಮಟ್ಟದಲ್ಲಿದೆ, ಇದಕ್ಕೆ ನಾವು ಏನ್ ಮಾಡಬೇಕಾಗಿದೆ, ಇದೆಲ್ಲದರ ಬಗ್ಗೆ ನಮ್ಮ ಒಂದು ಸರ್ಕಾರಗಳು ಪ್ರಾಮಾಣಿಕವಾದಂತಹ ಚಿಂತನೆಯನ್ನ ಮಾಡಿ ಇವತ್ತು ದೇಶ ಎಷ್ಟೇ ಪ್ರಗತಿಯನ್ನು ನಾವು ಕಂಡ್ರು ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತನ ಬದುಕನ್ನ ಸರಿಪಡಿಸದೇ ಇದ್ರೆ, ಅನ್ನದಾತನ ಬದುಕನ್ನ ಸರಿಪಡಿಸದೇ ಇದ್ರೆ, ನಾವು ಎಷ್ಟೇ ಪೈಪೋಟಿಯನ್ನ ಬೇರೆ ದೇಶಗಳಿಗೆ ನೀಡಿದ್ರು ಮಹಾತ್ಮ ಗಾಂಧೀಜಿಯವರ ಸಂದೇಶದ ಗುರಿಯನ್ನು ನಾವು ಮುಟ್ಲಿಕ್ಕೆ ಸ್ವಲ್ಪ ಅಸಾಧ್ಯ ಆಗುತ್ತೆ ಅನ್ನೋದು ನನಗಾದಂತಹ ಒಂದು ಸಣ್ಣ ಪುಟ್ಟ ಅನುಭವದ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಇದೆಲ್ಲದಕ್ಕೂ ನಮ್ಮ ಈ ಒಂದು ಧಾರ್ಮಿಕ ಕ್ಷೇತ್ರಗಳಲ್ಲಿ ಪ್ರತಿ ವರ್ಷ ಹಲವಾರು ಭಾಗದಲ್ಲಿ ನಾವು ನೋಡುತ್ತೀವಿ.
ಈ ಕ್ಷೇತ್ರಗಳಲ್ಲಿ ದೊಡ್ಡ ಮಟ್ಟದ ಕಾರ್ಯಕ್ರಮಗಳೇನು ನಡೀತಕ್ಕಂಥದ್ದಿದೆ. ಈ ವಿಚಾರಣಾ ಸಂಕಿರಣಗಳ ಮುಖಾಂತರ ಜನಪ್ರತಿನಿಧಿಗಳು ನಾವು ಬಂದಾಗ ಈ ವಿಚಾರ ಸಂಕಿರಣಗಳಲ್ಲಿ ನಮಗೂ ಸ್ವಲ್ಪ ಜ್ಞಾನ ಮೂಡಿಸ್ತಕ್ಕಂಥ, ಅವರವರದ ವೈಯಕ್ತಿಕವಾದಂಥ ರೀತಿಯಲ್ಲಿ ಏನೋ ಒಂದು ಅವರ ಬದುಕಿನಲ್ಲಿ ಒಂದು ಸಾಧನೆಗಳನ್ನು ಮಾಡಿರ್ತಾರೆ, ಇಲ್ಲಿ ವೇದಿಕೆ ಮೇಲಿದ್ದಾರೆ. ಆ ಸಾಧನೆಗಳ ಅನುಭವಗಳನ್ನ ಸರ್ಕಾರಗಳು ಯಾವ ರೀತಿ ಅಳವಡಿಸಬೇಕು, ಅದು ನಮ್ಮ ರೈತರಿಗೆ ಯಾವ ರೀತಿ ಮುಟ್ಟಬೇಕು ಅಂತಕ್ಕಂಥದ್ದಕ್ಕೆ ನಮ್ಮ ಕಾರ್ಯಕ್ರಮ ಕೊಡ್ತಕ್ಕಂಥದ್ರಲ್ಲಿ ಯಶಸ್ವಿ ಆದರೆ ನಮ್ಮ ದೇಶ ಇನ್ನೂ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆಯಲಿಕ್ಕೆ ಅವಕಾಶಗಳಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.